Friends, good morning. ನಾನು ಹೇಳ್ತಿರೋದು ಕೇಳ್ತಾ ಉಂಟಾ ಇಲ್ಲ ಗೊತ್ತಿಲ್ಲ. ಯಾಕೆ ಹೀಗೆ ಇದೆ ಅಂದರೆ ಇವತ್ತು ಶಾಲೆ ಉಂಟು, ಸೊ ಶಾಲೆಗೆ ಹೋಗ್ತಿದ್ದೀವಿ. ಸೊ ಇವತ್ತೇ ವಿಡಿಯೋ ಸ್ಟಾರ್ಟ್ ಮಾಡುವ ಅಂತ ಅನಿಸಿದೆ, ಸೊ ಅದಕ್ಕೆ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೆ ನಮ್ಮ ಸ್ಕೂಲಲ್ಲಿ ಇವತ್ತು ಪೂಜೆ ಉಂಟು. ಸ್ಯಾಟರ್ಡೆ ಸ್ಯಾಟರ್ಡೆ ಪೂಜೆ ಇರ್ತದೆ. ಸೊ ಹಾಗಾಗಿ ಇವತ್ತು ನಮ್ಮ ಕ್ಲಾಸಿನ ನೈನ್ತಿನವರ ಪೂಜೆ ಭಜನೆ. ಸೊ ಹಾಗೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಈಗ ಹೋಗ್ತಿದ್ದೀನಿ. ಹೊತ್ತಾಯಿತು. ನಮ್ಮ ಅಕ್ಕನ ಬಸ್ ಎಂಟೂವರೆಗೆ ಬರ್ತದೆ ಫ್ರೆಂಡ್ಸ್. ನೋಡಿ ಟೈಮ್ ಎಂಟೂವರೆಗೆ ಬರ್ತದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಎತ್ತದಿದ್ದರೆ ಅದು ಹೋಗ್ತದೆ ಅವಳದು ಕಾಲೇಜ್ ಬಸ್. ಆಮೇಲೆ ನನ್ನ ಬಸ್ ಬರೋದು ಸ್ವಲ್ಪ ಲೇಟ್ ಆಗ್ತದೆ, ಯಾಕೆ ಟೈಮಿಂಗ್ಸ್ ಸ್ವಲ್ಪ ಸರಿ ಇರುವುದಿಲ್ಲ. ಸೊ ಹಾಗಾಗಿ ಅಷ್ಟೇ ಫ್ರೆಂಡ್ಸ್, ಇನ್ನು ಬಂದ ಮೇಲೆ ವಿಡಿಯೋ ತೆಗಿಬೇಕಷ್ಟೇ, ಮತ್ತೆ ಗೊತ್ತಿಲ್ಲ ತೆಗಿತಾನೆ ಇಲ್ವಾ ಅಂತ. ಫ್ರೆಂಡ್ಸ್, ನಾನಿವಾಗ ಶಾಲೆಯಿಂದ ಬಂದೆ. ಪೂಜೆ ಎಲ್ಲ ಮುಗಿಸಿಕೊಂಡು, ಪೂಜೆ ಅಂದರೆ ಭಜನೆ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತುಂಬಿಸ್ಕೊಂಡು ಇವಾಗ ಬಂದಿದ್ದೀನಿ. ಸೊ ಈಗ ಟೈಮ್ ಎಷ್ಟು ಅಂತ ನೀವೇ ನೋಡ್ಕೊಳ್ಳಿ ಫ್ರೆಂಡ್ಸ್. ಒಂದೈದು. ನನ್ನಪ್ಪ ಅಲ್ಲಿಗೆ ಸಮೋಸ ತರಲಿಕ್ಕೆ ಹೋಗಿದ್ದಾರೆ. ಸಮೋಸ ಅಲ್ಲ, ಪಪ್ಸ್ ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನಪ್ಪ ಸಮೋಸನೂ ತಂದಿದ್ದಾರೆ. ಆ್ಯಂಡ್ ನನಗೆ ಸಮೋಸ ಅಂದರೆ ತುಂಬ ಇಷ್ಟ ಪಪ್ಸ್ಗಿಂತ. ನೋಡಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನೂ ಕರ್ಕೊಂಬರ್ಬೇಕಷ್ಟೆ, ಅಕ್ಕನೂ ಕಾಲೇಜಲ್ಲಿದ್ದಾಳೆ. ನಾ ಯಾವಾಗಲೂ ಬಸ್ಸಲ್ಲಿ ಬರೋದು, ಬಟ್ ಸ್ಕೂಲ್ ಬಸ್ಸಲ್ಲಿ. ಬಟ್ ಇವತ್ತು ಸನ್ ಶನಿವಾರ ಯಾವಾಗಲೂ ಅಪ್ಪನೇ. ನಾನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತಾ ಲೇಟ್ ಆಗ್ತಾ ಉಂಟು. ಶಾರ್ಟ್ ವೀಡಿಯೋಸ್ ಎಲ್ಲ ಸುಮಾರಿತ್ತು, ಸೊ ಅದೆಲ್ಲ ಅಪ್ಲೋಡ್ ಆಗೋದು ಲೇಟ್ ಆಗ್ತಾ ಉಂಟು, ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು. ಸೊ ಅದನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನನ್ನ ಸ್ಕೂಲ್ ಸ್ಟಾರ್ಟ್ ಆಗಿರೋದು ಕೂಡ ಒಂದು ಶಾರ್ಟ್ ವೀಡಿಯೋ ಶಾರ್ಟ್ ವೀಡಿಯೋ ಹಾಗೆ ಬಾಕಿ ಉಂಟು, ಅದನ್ನು ಕೂಡ ಅಪ್ಲೋಡ್ ಮಾಡಬೇಕಷ್ಟೇ. ಆ್ಯಂಡ್ ನನ್ನ ಅಪ್ಪ ಅಲ್ಲಿ ಮೆಡಿಕಲ್ ಹತ್ರ ಹೋಗಿದ್ದಾರೆ, ಒಂದು ಮದ್ ಮಾತ್ರೆ ತರಬೇಕಂತ. ಹಾಗಾಗಿ ನಾನು ಫ್ರೀ ಮೊಬೈಲ್ ಬಿಟ್ಟು ಹೋಗಿದ್ದರು, ಸೊ ಹಾಗೆ ವೀಡಿಯೋ ತೆಗಿತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅಲ್ಲ ನಮ್ಮ ಮೇಡಮ್ ಇದ್ದಾರೆ, ಸೊ ನಾನು ಮತ್ತೆ ವೀಡಿಯೋ ತೆಗಿತೀನಿ. ನಮ್ಮ ಮೇಡಮ್ ಅಲ್ಲಿ ಇದ್ದಾರೆ ಮಂಗಳ ಸ್ಟೋರ್ ಒಳಗೆ, ಸೊ ನಮ್ಮ ಮತ್ತೆ ಬರ್ತಾರೆ. ಫ್ರೆಂಡ್ಸ್, ನಾವು ಆವಾಗಲೇ ಮನೆಗೆ ಬಂದಿದ್ದೇವೆ ಮಧ್ಯಾಹ್ನ ಆಗಿ. ಇವಾಗ ಸಂಜೆನೂ ಆಯಿತು. ನಾನು ವೀಡಿಯೋನೇ ತೆಗ್ದಿಲ್ಲ, ವೀಡಿಯೋ ತೆಗೆಯೋ ಮೂಡೇ ಇರಲಿಲ್ಲ. ಚಂದ ಮಲಗಿದವಳು, ಐದುವರೆಗೇನೋ ಎದ್ದೆ. ಆಮೇಲೆ ಮೂವಿ ನೋಡ್ಕೊಂಡಿದ್ದೆ. ಸೊ ನಮಗೆ ಮಂಡೇನೂ ರಜೆ, ನಾಳೆನೂ ರಜೆ ಇದೆಯಲ್ಲ ಸಂಡೇ. ಸೊ ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇವಾಗ ಸ್ವಲ್ಪ ಮೀನಾಗಿದೆ. ಸೊ ಅದು ಇಲ್ಲಿ ಸ್ವಲ್ಪ ಸ್ನ್ಯಾಪ್ ಎಲ್ಲ ಆಗ್ತಾಯಿದ್ದೆ ಇವಾಗ. ನೋಡಿ ನಮ್ಮ ಅಕ್ಕ ಹೆಂಗೆ ಕೂತಿದ್ದಾಳೆ ಅಂತ. ಸೊ ನಾನು ವೀಡಿಯೋ ತೆಗಿತಾ ಇದ್ದೀನಿ. ನಮ್ಮ ಕೊಟ್ಟಿಯದ ಕೆಲಸ ಎಷ್ಟಾಗಿದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೀವು ನೋಡೇ ಇಲ್ಲ, ಇವಾಗ ಕಾಣ್ಬೋದಿಲ್ವೋ ಗೊತ್ತಿಲ್ಲ, ಬಟ್ ಆದಷ್ಟು ತೋರಿಸ್ತೀನಿ. ಇಲ್ಲ ನಾಳೆ ಬೆಳಗ್ಗೆ ಈ ವಿಡಿಯೋ ನಾಳೆನೂ ಕಂಟಿನ್ಯೂ ಆಗುತ್ತೆ, ಯಾಕಂದ್ರೆ ಇವತ್ತು ತೆಗ್ದೇ ಇಲ್ಲ ವಿಡಿಯೋ. ಹಾಗಾಗಿ ನೋಡಿ ನಿಮ್ಗೆ ತೋರಿಸ್ತೀನಿ. ನೋಡಿ ಇಷ್ಟು ಕೆಲಸ ಆಗಿದೆ ಕೊಟ್ಟಿಗೆದು. ಎನ್ನ ಮೊಬೈಲ್ಗೆ ಆಯ್ತು ಆತನ ಸರಿ ಉಂಟು. ನೋಡಿ ಫ್ರೆಂಡ್ಸ್, ನಮ್ಮ ಕೊಟ್ಟಿಗೆ ಹೀಗೆ ಆಗಿದೆ. ಇಷ್ಟೇ ಆದದ್ದು, ಇವಾಗ ಸರಣೆ ಆಗಿದೆ ಅಷ್ಟೇ, ಸ್ವಲ್ಪ ಆದದ್ದು. ಇನ್ನು ಪೇಂಟ್ ಆಗಬೇಕು, ಸುಮಾರು ಆಗ್ಲಿಕ್ಕುಂಟು. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನನ್ನ ಕಣ್ಣು ಯಾಕೆ ಬಿಡೋಕ್ಕಾಗ್ತಿಲ್ಲ ಅಂದರೆ ಬಿಸಿಲಿಗೆ ನನ್ನ ಕಣ್ಣು ಓಪನ್ ಮಾಡಲಿಕ್ಕೆ ಆಗ್ತಾಯಿಲ್ಲ.
ಹಾಂ, ಇವಾಗ ಓಪನ್ ಮಾಡಲಿಕ್ಕಾಗ್ತದೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನಮ್ಮ ಛಾಯ ಮಾಡ್ತಿದ್ದಾರೆ, ನಾನೇ ಸ್ವಲ್ಪ ಚೆಲ್ಲಿದೆ ಮಿಕ್ಸ್ ಮಾಡಲಿಕ್ಕೆ ಹೋಗಿ. ಇವತ್ತು ನಮಗೆ ಚಿಕನ್ ಪೆಪ್ಪರ್ ಖಾಲಿಯಾಗಿದೆ, ಚಂದನೂ ಆಗಲಿಲ್ಲ ಈ ಸಲದ್ದು. ಆ್ಯಂಡ್ ಮೊಟ್ಟೆ ಸಾರುಂಟು, ಆಮೇಲೆ ರೊಟ್ಟಿ ಅದೆಲ್ಲ ಖಾಲಿ ಆಯಿತು. ಅದು ಇಲ್ಲಿ ಇರ್ತಿಲ್ಲ, ಇರುವೆ ಬರ್ತದೆ ಅಂತ ಎಲ್ಲೋ ಒಳಗಿಟ್ಟಿದ್ದಾರೆ ಕಾಣಿಸ್ತದೆ. ಈಗ ಮಧ್ಯಾಹ್ನ ಊಟಕ್ಕಾಯಿತು. ನಾನು ಊಟಕ್ಕಾಗುವಾಗಲೇ ವಿಡಿಯೋ ತೆಗೆದದ್ದು, ತನಕ ವಿಡಿಯೋನೇ ತೆಗ್ದಿಲ್ಲ. ನಾವಿವಾಗ ನನ್ನ ಕಸಿನ್, ನನ್ನ ಅಪ್ಪನ ಅಪ್ಪನ ತಂಗಿಯ ಮನೆಗೆ ಹೋಗ್ತಿದ್ದೇವೆ. ಅಲ್ಲಿ ಹಲಸಿನ ಹಣ್ಣು ಉಂಟು ಅಂತ ಹೇಳಿದ್ರು. ಸೊ ಅದಕ್ಕೆ ಅದನ್ನು ತಗೊಂಬರ್ಲಿಕ್ಕೆ ಅಂತ ಈಗ ನಾವು ಹೋಗ್ತೇವೆ ಊಟ ಎಲ್ಲ ಮಾಡಲಿಕ್ಕೆ. ಸೊ ಫ್ರೆಂಡ್ಸ್, ನಾವಿವಾಗ ಮಂಗಳ ಸ್ಟೋರಲ್ಲಿದ್ದೇವೆ. ಮಂಗಳ ಸ್ಟೋರಲ್ಲಿ ಬಿಲ್ಲಿಂಗ್ ಕೌಂಟರ್ ಹತ್ರ ಬಿಲ್ ಮಾಡಿಸ್ತಾ ಇದ್ದೇವೆ. ಫ್ರೆಂಡ್ಸ್, ನಾವು ಮಂಗಳ ಸ್ಟೋರಿಗೆ ಹೋಗಿದ್ವಿ. ಯಾಕೆ ಅಂದರೆ ದಿಶಾನ್ ಇದ್ದಾನಲ್ಲ ನನ್ನ ಅಣ್ಣ, ಸೊ ಅವನ ಬರ್ಡೇ ಇತ್ತು. ಸೊ ಅವನಿಗೆ ನಾನು ತಗೊಳ್ಳುವ ಅಂತೇಳಿ ನಾನು ಮಂಗಳ ಸ್ಟೋರಿಗೆ ಹೋಗಿ ತಗೊಂಡು ಗಿಫ್ಟ್ ತಗೊಂಡು ಬಂದು ಈಗ ವಾಪಸ್ ನನ್ನ ಕಸಿನ್ ಮನೆಗೆ ಹೋಗ್ತಾ ಇದ್ದೀವಿ. ಇವರೇ ನನ್ನ ತಾತನ ತಂಗಿ. ಆ್ಯಂಡ್ ನೀವು ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ ಹಲಸಿನಕಾಯಿ ಎಷ್ಟು ಉಂಟು ಅಂತ ಒಂದು ನಾಲ್ಕೈದು ಕಾಣಿಸ್ತಾ ಉಂಟು ಇಲ್ಲಿಗೆ. ಸೊ ಇವಾಗ ಕೊಯ್ತಾ ಇದ್ದಾರೆ ನಮಗೆ ಅಂತ. ಆಲ್ರೆಡಿ ಕೊಯ್ದಿದ್ದಾರೆ ಎರಡು.
ಕಟ್ಟಾದಂಡು ಚೂರುಂಡಾತಿ.
ಕಟ್ಟಾಗಲಿಲ್ಲ, ಹಾಂ ಹಾಂ ಹಾಂ.
ಹಾಂ, ಏಲಕ್ಕಿ
ಹೀಗೆ ಕೆರೆಸಿ ಈ ರೀತಿಯಾಗಿ ಕೆರೆಸಬೇಕು, ಈ ರೀತಿ ಕಟ್ ಮಾಡಬೇಕು, ಈ ರೀತಿ ಈ ರೀತಿ ಕಟ್ ಮಾಡಬೇಕು. ಎಲ್ಲ ತುದಿಗಳನ್ನೆಲ್ಲ ಈ ರೀತಿ ಕಟ್ ಮಾಡ್ತಾ ಬಲಿಜಲ ಅಂದ್ರೆ ಹೀಗೆ ರೀತಿ ಕಟ್ ಮಾಡ್ತಾ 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 ಈ ರೀತಿ ಇದನ್ನು ಬೇಲಿಯಲ್ಲಿ ಹೀಗೆ ನೆಡಬೇಕು.
ಅದ.
ಎಂಕಲ ಕೆಲಸ ಇರದ್ದಿ ಆಯ್ತಾ ಅನ್ಬಿಡೋದಲ್ಲ.
ಹಾಂ.
ಇಲ್ಲ ಒಂದು ಸೆಕೆಂಡ್.
ಸೊ ಫ್ರೆಂಡ್ಸ್, ನಾನೀಗ ಕೇಪುಲಲ್ಲಿದ್ದೇನೆ. ನಾನು ಕೋನ್ ತಗೊಂಡಿದ್ದೇನೆ ಎರಡು ಸ್ಟ್ರಾಬೆರಿ, ಬಟ್ ಸ್ಟ್ರಾಬೆರಿ ದೊಡ್ಡದಿತ್ತು, ಬಟ್ ಇದು ಬ್ಲ್ಯಾಕ್ ಕರೆಂಟ್ ಚಿಕ್ಕದಿತ್ತು. ಸೊ ಅದಕ್ಕೆ ಎರಡನ್ನೂ ತೊಗೊಂಡು ಬಂದಿದ್ದೇನೆ. ಮನೆಗೆ ಬಂದು ಕೋನ್ ಇಟ್ಕೊಂಡು ಕೂತಿದ್ದೀನಿ. ಚೆನ್ನಾಗಿದೆ, ಬಟ್ ಅದು ನನಗೆ ಬ್ಲ್ಯಾಕ್ ಕರೆಂಟ್ ಇಷ್ಟ ಜಾಸ್ತಿ ಇದಕ್ಕಿಂತ. ಫ್ರೆಂಡ್ಸ್, ಇವತ್ತು ನಾನು ಹಲಸಿನ ಹಣ್ಣು ಮೂರ್ತಾ ಇದ್ದೇನೆ, ಟ್ರೈ ಮಾಡ್ತಿದ್ದೇನೆ. ನಮ್ಮನೆ ಕೈ ನೋವಲ್ಲ ಬಾ ಬಾರಸುಂಟು ಫ್ರೆಂಡ್ಸ್. ಓ, ಇದ್ಯಾಕೆ ಕಟ್ ಆಗ್ತಿಲ್ಲ?
ಇನ್ನೊಮ್ಮೆ ತೂತಲ್ಲಿ ಈಚೆ ನುಗ್ಗಿಸ್ಬೇಕು.
ಎಲ್ಲುಂಟು ತೂತು?
ಸೊನ್ನೆ ಸೊನ್ನೆ ಹಂಗಿದೆ.
ಅಯ್ಯೋ, ನನಗೆ ತೂತೆ ಕಾಣಿಸ್ತಿಲ್ಲ ಫ್ರೆಂಡ್ಸ್. ವೈ ಹರ್, ನಾನು ಫಸ್ಟ್ ಟೈಮ್ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ತನಕ ನಮ್ಮ ಅಕ್ಕನೂ ಕಟ್ ಮಾಡಿರಲಿಲ್ಲ. ನಾನು ಫಾರ್ the first time.
ಸೊನ್ನೆ ತೆಗಿಬೇಕು.
ಪರಿಮಳ ಉಂಡು, ಚೀಪೆ ಉಂಡ ಇಜ್ಜಾಂದಿಪ್ಪನ.
ಸೊ ಈ ಥರ ಒಂದು ಪೇಪರ್ ಫ್ರೆಂಡ್ಸ್ ನೋಡಿ, ಇಲ್ಲಿ ನೋಡಿ, ಈ ಥರ ಒಂದು ಪೇಪರ್ ತಗೊಳ್ಬೇಕು.
ಬರ್ಸೋದಿತ್ತನ
ಹಿಂಗೆ ರೌಂಡ್ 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 ರೌಂಡ್.
ಅವರಿಗೆ ಗೊತ್ತುಂಟು.
ಅವರಿಗೆ ಗೊತ್ತಿಲ್ಲ ಅಂದರೆ ನಾನು ಹೇಳಿಕೊಡ್ದು. ನನ್ನ ಫ್ರೆಂಡ್ಸ್ನವರೆಲ್ಲ ಇದ್ದಾರೆ, ಅವರಿಗೆ ಗೊತ್ತಿರುವುದಿಲ್ಲ ಅದೆಲ್ಲ. ಸೊ ಈಗ ತೆಗಿಬೇಕು ಫ್ರೆಂಡ್ಸ್ ಹಿಂಗೆ. ಏಯ್ ಕತ್ತೆ
ಕೌಲ ಬರುತ್ತೆ.
ಕರು ಕರು.
ಅಬೇ ಚಪ್ಪೆ.
ನೋಡಿ ಫ್ರೆಂಡ್ಸ್, ಇದು ಚಪ್ಪೆನೆ ಫ್ರೆಂಡ್ಸ್, ಯಾಕಂದ್ರೆ ಈಗ ಮಳೆ ಅಲ್ಲ, ಸೊ ಮಳೆಗೆಲ್ಲನೂ ನೀರು ಇಳ್ಕೊಂಡ್ಬಿಟ್ಟಿದೆ.
ನೆಕ್
Heck what heck, let's cut it.
ಸೊನ್ನೆ.
ಇನ್ನೊಂದು ಭಾಗ, ಇದು ಗಟ್ಟಿ, ಇದು ಕಟ್ ಆಗುದಿಲ್ಲ ಫ್ರೆಂಡ್ಸ್, ಇದು ಹೀಗೆ ಉಂಟು. ಅವ ಹೀಗೆ ಭಾಗ ಮಾಡಿ. ವಾವ್, let's take ಇನ್ನೊಂದು ಭಾಗ, ಟೇಕ್ ಆಫ್ ಇನ್ನೊಂದು ಭಾಗ.
ಇದಂತೂ ಅಷ್ಟು ಚಂದ ಇಲ್ಲ.
ಈಗ ಯಾರಾದರೂ ಪೆರಿಯ ತೋಡಿಯಲ್ಲಿ ನೋಡ್ತಾ ಇದ್ರೆ ಹೇಳ್ತಾರೆ, ಇವರೆಂತ ನಮ್ಮ ಮನೆಯ ಹಲಸಿನ ಹಣ್ಣಿನ ಮರ್ಯಾದೆ ತೆಗೆದ್ರು ಅಂತ.
ಹಾಂ, ಮೂರ್ತಾಂಡು.
ಹ್ಞೂ ಅಷ್ಟು ಟೇಸ್ಟಿ ಯಾರು, ಚೆನ್ನಾಗಿದೆ.
ಸಾಕಾ ವಿಡಿಯೋ?
ಸಾಕು ಫ್ರೆಂಡ್ಸ್. ಟೋಟಲ್ ಆಗಿ ಇಷ್ಟೊಂದು ಹಲಸಿನ ಹಣ್ಣು ಸಿಕ್ಕಿದೆ. ತಿಂದು ತಿಂದು ಈಗ ಬೋಡ್ದೋಗಿದೆ. ಆಗ್ದಿಂದ ಸ್ವಲ್ಪ ಸ್ವಲ್ಪ ತಿಂದು ನೋಡಿ ಫ್ರೆಂಡ್ಸ್, ಆಗ್ದಿಂದ ಸ್ವಲ್ಪ ಸ್ವಲ್ಪ ತಿಂದು ಇಷ್ಟು ಖಾಲಿ ಆಗಿದೆ, ಇನ್ನು ಸ್ವಲ್ಪ ಇದೆ. ಸೊ ಅದನ್ನು ಹಿಟ್ಟು ಮಾಡ್ತಾರೆ, ಹಿಟ್ಟು ಮಾಡಿ ಉಳಿದ್ರೆ ಮುಲ್ಕ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಎಷ್ಟು ಹಳ್ಳಿಗಳಿದೆ ಅಂದರೆ ನಂಗೆ ಹಳ್ಳಿಗಳಂದರೆ ಆಗೋದೇ ಇಲ್ಲ. ಆದರೂ ನಮ್ಮ ಮನೇಲಿ ಈ ಹಳ್ಳಿಗಳು ರಾಶಿಯೇ ಬಿದ್ದಿವೆ. ಆ್ಯಂಡ್ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದೆ ಅಲ್ಲ ಇವತ್ತು ನನ್ನ ಅಣ್ಣನ ಬರ್ಡೇ ಅಂತ. ಸೊ ಆ ಬರ್ಡೇ ಸೆಲೆಬ್ರೇಷನ್ ಇದೆ ಇವತ್ತು. ಸೊ ಅಲ್ಲಿಗೂ ಹೋಗೋಕ್ಕಿದೆ ಇವತ್ತು ನೈಟ್ ನನ್ನ ಚಿಕ್ಕಪ್ಪನ ಮನೆಗೆ. ಅಷ್ಟೇ ಫ್ರೆಂಡ್ಸ್, ನಾನು ಇನ್ನು ಅಲ್ಲೇ ಹೋಗಿ ವಿಡಿಯೋ ಮಾಡ್ತೀನಿ I think so. ಗೊತ್ತಿಲ್ಲ, ಈ ವಿಡಿಯೋ ಏನೋ ಒಂದು ಸ್ವಲ್ಪ ಇಂಟ್ರೆಸ್ಟ್ it ಮಾಡಿದಾಗಂತೂ ಇಲ್ಲ, ಏನೋ ಒಂದು ಮಾಡಿದ್ದೀನಿ. ಫ್ರೆಂಡ್ಸ್, ನಮ್ಮ ಅಕ್ಕ ದಿಶಾನ್ಗೆ ಕವನ ಬರೀತಿದ್ದಾಳೆ ಅವನ ಬರ್ಡೇಗೆ, ವಿಶಸ್ಗೆ.
ಇಷ್ಟ ಆಯ್ತು ಫ್ರೆಂಡ್ಸ್. ಹೇಳ. ನನ್ನ ಮುದ್ದು ತಮ್ಮ, ಇರು ನೀ ನಗು ನಗುತ್ತ, ಯಶಸ್ಸೆಂಬ ಬೆಳಕು ಪಸರಿಸಲಿ ನಿನ್ನ ಬಾಳ ತುಂಬ, ಇರಲಿ ಛಲ ನಿನ್ನ ಹೃದಯದಲ್ಲಿ ಸದಾ. ಇಷ್ಟೇ, ಅದಿನ್ನು ಬರೀಬೇಕಷ್ಟೇ.
ಸೊ ಅಷ್ಟು ಬರೆದಿದ್ದಾಳೆ ಫ್ರೆಂಡ್ಸ್, ಚೆನ್ನಾಗೇ ಆಗಿದೆ. ಅಷ್ಟೇ, ಬರಿ ಬರಿ ಬೇಗ ಬರಿ, ಆಮೇಲೆ ಹೋಗಬೇಕು, ಹೊತ್ತಾಯ್ತು ಕೂಡ. That's it. ನೋಡಿ ನಮ್ಮಮ್ಮ ಟಿಪ್ ಟಾಪ್ ಆಗಿ ರೆಡಿಯಾಗಿದ್ದಾರೆ. ಫ್ರೆಂಡ್ಸ್, ನನ್ನ ಅಪ್ಪ ಕೂಡ ರೆಡಿಯಾಗಿ ಕೂತಿದ್ದಾರೆ. ಇವಾಗ ನಾನು ಚಿಕ್ಕಪ್ಪನ ಮನೆಯಲ್ಲಿದ್ದೀನಿ, ಅವ ಬರ್ಡೇ ಬಾಯ್ ಹೇಳಿದ್ದಾನೆ. ಫ್ರೆಂಡ್ಸ್, ಇಲ್ಲಿ ಗಂಡು ಪುತ್ರ ಪುತ್ರನ ಜನನವಾಗಿದೆ.
ಗಂಡು
<laughs> ಸೊ ಗೈಸ್,
ಇದಂತೂ ಸಿಕ್ಕಾಪಟ್ಟೆ ಚಂದ ಇದೆ. ನಮಗೆ ಚಿಕ್ಕಮ್ಮ ಅವರು ಕಬಾಬ್ ಮಾಡ್ಯಾರೆ, ಬಿರಿಯಾನಿ ಮಾಡ್ಯಾರೆ, ಬಿರಿಯಾನಿ ಸಾರು ಮಾಡ್ಯಾರೆ, ಸಖತ್ತಾಗಿದೆ.
ಅಲ್ಲಿ ಇನ್ನೂ ಸಾರು ಉಂಟು, ಇನ್ನೊಂದು ಸಾರು ಪುಳಿ ಮುಂಚಿ ನಾವು ತಗೊಳ್ಳಿಲ್ಲ ಸದ್ಯಕ್ಕೆ.
ಅಂಗಡಿ.
ಒಬ್ರಿಂದೊಬ್ರು ಎಲ್ಲರೂ ಕೂಡ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ, ನೀವೇ ನೋಡ್ಬೋದು ಫ್ರೆಂಡ್ಸ್. ದಾಲ ಓಜ್ಜಿ ಮಾತ್ರ.
ಓಲು ಫಿಲಮೇಡ.
Friends, we are going.
Barely ಎಂದು.
ನಮ್ಮ ಕಾರಲ್ಲಿ ನಮ್ಮ ನಾಯಿ ನಮ್ಮನ್ನ ಸ್ವಾಗತ ಮಾಡ್ತಿದೆ. ಕಚಾ ಒಚ್ಚಪ್ಪೆ ದಾದ ಮಂಪುಣ ನಿಕಲ. ನಮ್ಮ ನಾಯಿಗೆ ಕನ್ನಡ ಬರೋದಿಲ್ಲ, ತುಳು ಮಾತ್ರ ಬರೋದು, ಅದು ಕೂಡ ಮಾತಾಡೋದಿಲ್ಲ ನಮ್ಮ ಅಕ್ಕಂತರ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.